Hi everyone, welcome back to my YouTube channel. ನಾನಿವತ್ತಿನ ಒಂದು ವಿಡಿಯೋ ಅಲ್ಲಿ ನಿಮಗೆ ಒಂದು ಚಟ್ನಿ ಪುಡಿ ರೆಸಿಪಿ ತೋರಿಸ್ತಿದ್ದೀನಿ. ಆಲ್ರೆಡಿ ನಾನು ಮುಂಚೆ ಒಂದು ಚಟ್ನಿ ಪುಡಿ ಆಂಧ್ರ ಸ್ಟೈಲ್ ಅಂದರೆ ಪಪ್ಪು ಚಟ್ನಿ ಪುಡಿ ಯಾವ ರೀತಿ ಮಾಡೋದು ಅಂತ ನೋಡಿಸಿದ್ದೆ. ಇವತ್ತು ಶೇಂಗಾ ಚಟ್ನಿ ಅಂದರೆ ನಮ್ಮ ಉತ್ತರ ಕರ್ನಾಟಕದ ಸೈಡ್ ಇದನ್ನು ಮಾಡ್ತಾರೆ. ಇದಕ್ಕೆ ಏನೇನು ಯೂಸ್ ಅಂದರೆ ಬಳಸ್ಕೊತೀನಿ ಅಂದರೆ ಒಂದು ಕಪ್ಪಷ್ಟು ಕಡಲೆ ಬೀಜ ತೊಗೊಂಡಿದ್ದೀವಿ. ಇದು ಹಸಿದಾದರೂ ಪರವಾಗಿಲ್ಲ, ಹುರಿದಿರೋದಾದರೂ ಪರವಾಗಿಲ್ಲ, ನೀವು ಯಾವುದೇ ತೊಗೊಂಡ್ರೂ ಅದನ್ನು ಮತ್ತೆ ಫ್ರೈ ಮಾಡಿಕೊಳ್ಳೇಬೇಕಾಗುತ್ತೆ. ಮತ್ತು ಒಣಮೆಣ್ಸಿನ್ಕಾಯಿ, ಒಣ ಕೊಬ್ಬರಿ, ಸ್ವಲ್ಪ ಕರಿಬೇವು, ಹುಣಸೆಹಣ್ಣು, ಬೆಳ್ಳುಳ್ಳಿ, ಉಪ್ಪು ಇದಿಷ್ಟು ಬೇಕಾಗುತ್ತೆ. ಈಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಹುರ್ಕೋಬೇಕು. ಇದು ಹುರಿದಿರೋ ಈ ಹುರಿಯೋದು ಮಾತ್ರ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ ಹೇಳ್ಬೋದು. ಮತ್ತು ಪುಡಿ ಮಾಡ್ಕೊಳ್ಳೋದೆಲ್ಲ ತುಂಬ ಫಾಸ್ಟಾಗೇ ಆಗುತ್ತೆ. ಇದನ್ನೆಲ್ಲ ಫುಲ್ ಫ್ರೈ ಮಾಡಿಕೊಂಡು ಹಾರಕ್ಕೆ ಇಟ್ಕೊಂಬಿಡೋಣ. ಅಷ್ಟರಲ್ಲಿ ನೋಡಿ ಇಷ್ಟು ಫ್ರೈ ಆಗಬೇಕು. ಇಲ್ಲಿ ಕಲರ್ ಎಷ್ಟು ಚೇಂಜ್ ಆಗಿದೆ ಅಷ್ಟು ಫ್ರೈ ಆದಮೇಲೆ ಇದು ಆರೋದಕ್ಕೆ ಇಟ್ಕೊಂಡು ಅಲ್ಲಿ ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆಗೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಆ ಎಣ್ಣೆಗೆ ಕರಿಬೇವು ಮತ್ತು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಕರಿಬೇವು ಕೂಡ ಅಷ್ಟೇ ಕಲರ್ ಚೇಂಜ್ ಆಗುತ್ತೆ, ಬಟ್ ಹೆಲ್ತಿಗೆ ತುಂಬಾ ಒಳ್ಳೆಯದು ಅಂದ್ಬಿಟ್ಟು ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಮತ್ತು ಕಲರ್ ನಿಮಗೆ ರೆಡ್ಡಿಶ್ ಬೇಕು ಅಂತಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಯೂಸ್ ಮಾಡ್ಕೊಳ್ಳಿ. ನಾನು ಬರೀ ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಫ್ರೈ ಮಾಡಿಕೊಂಡು ಹುಣಸೆಹಣ್ಣು ಸ್ವಲ್ಪ ಹಾಕ್ಕೊಬೇಕು, ಜಾಸ್ತಿ ಹಾಕ್ಕೊಂಬೇಡಿ. ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು, ಒಣ ಕೊಬ್ಬರಿ ಕೂಡ ಅಷ್ಟೇ ಸ್ವಲ್ಪ ಹಾಕ್ಕೊಳ್ಳಿ. ಅಂತಂದರೆ ನಾನು ಒಂದು ಕಪ್ಪು ಬ ಕೊಬ್ಬ ಕಡಲೆ ಬೀಜ ತೊಗೊಂಡಿರೋದಕ್ಕೆ ಕಾಲು ಕಪ್ಪಷ್ಟು ಒಣ ಕೊಬ್ಬರಿ ತೊಗೊಂಡಿದ್ದೀನಿ. Because ಅದು ಸ್ವೀಟ್ ಆಗುತ್ತೆ, ಇದು ಸ್ವೀಟ್ ಆಗುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ತೊಗೊಂಡಿರೋದು. ಇದೆರಡು ಎಲ್ಲ ಆದಮೇಲೆ ಫಸ್ಟು ಏನು ಕಡಲೆ ಬೀಜ ತಗೋ ಆರಕ್ಕಿಟ್ಟಿದ್ದೀವಲ್ಲ ಅದ್ರ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಫಸ್ಟ್ ಅದನ್ನು ಒನ್ ಟೂ ರೌಂಡ್ಸ್ ಗ್ರೈಂಡ್ ಮಾಡಿಕೊಂಡು ನೆಕ್ಸ್ಟು ನಾವು ಫ್ರೈ ಮಾಡ್ಕೊಂಡಿರೋದನ್ನು ಹಾಕಿ ಒನ್ ಟೂ ರೌಂಡ್ಸ್ ಓಡಿಸಿದ್ರೆ ನಿಮಗೆ ಚಟ್ನಿ ಪುಡಿ ರೆಡಿ ಇರುತ್ತೆ. ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಇದನ್ನು ಮಾಡ್ತಾಯಿದ್ದೀನಿ ಅಂತ. ಮತ್ತು ಇನ್ನೂ ಹಲವಾರು ಚಟ್ನಿ ಪುಡಿ ರೆಸಿಪೀಸ್ ಕೂಡ ನನ್ನ ಚಾನಲ್ನಲ್ಲಿ ತೋರಿಸ್ತಾ ಇರ್ತೀನಿ. ನೀವು ಸಾಂಬಾರು ಮಾಡದೇ ಇದ್ದಾಗ, ಏನೂ ಇಲ್ಲದೆ ಇದ್ದಾಗ ಬಿಸಿ ಬಿಸಿ ರೈಸ್ಗಾಗಿರ್ಬೋದು, ಇಲ್ಲ ಬ್ಯಾಚುಲರ್ಸ್ಗಾಗಿರ್ಬೋದು, ಕಷ್ಟ ಅನ್ಸೋರಿಗೆ ಈ ಥರ ಮಾಡಿಕೊಂಡು ಒಂದು ತ್ರೀ ಮಂತ್ಸ್ ಸ್ಟೋರ್ ಮಾಡಿಕೊಂಡ್ರೆ ಕೂಡ ತುಂಬಾ ಚಳಿ ಚೆನ್ನಾಗಿರುತ್ತೆ ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಈ ಚಳಿಯಲ್ಲಿ ತಿನ್ನೋದಕ್ಕೆ. ಮತ್ತು ತುಂಬಾ ಏನಂತಾರೆ, ಫಸ್ಟು ನೀವೆಲ್ಲ ಒಟ್ಟಾಗಿ ಹಾಕ್ಕೊಂಬಿಟ್ರೆ ಅದು ಮುದ್ದು ಮುದ್ದೆ ಆಗಿಬಿಡುತ್ತೆ. ಸೊ ಫಸ್ಟು ಕಡಲೆ ಬೀಜನ ಹಾಕ್ಕೊಂಡು ಆಮೇಲೆ ನಾವು ಏನು ಫ್ರೈ ಮಾಡ್ಕೊಂಡಿದ್ದೀವಿ ಅದನ್ನು ಹಾಕ್ಕೊಂಡ್ರೆ ಈ ರೀತಿ ತರಿ ತರಿಯಾಗುತ್ತೆ. ಇದು ಟಿಪ್ಸ್ ಅಂತಲೇ ಹೇಳ್ತೀನಿ, because ಎಲ್ಲರೂ ಒಂದೇ ಸಲ ಗ್ರೈಂಡ್ ಮಾಡ್ಕೊಳೋದು ನಾನು ನೋಡಿದ್ದೀನಿ, ಅದು ತುಂಬ ಮುದ್ದು ಮುದ್ದೆ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿರಲ್ಲ ಟೇಸ್ಟು. ಸೊ ನಾನು ಹೇಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ಯಾವ ರೀತಿ ತುಂಬ ತರಿ ತರಿಯಾಗಿ ಬಂದಿದೆ ಅಂತ.
ಇನ್ನು ನನ್ನ ಚಾನಲ್ನಲ್ಲಿ ಯಾರಿಗಾದರೂ ಚಟ್ನಿ ಪುಡಿ ರೆಸಿಪೀಸ್, ಬೇರೆ ಏನಾದರೂ ರೆಸಿಪೀಸ್ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನ್ನ ಚಾನಲ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಸ ಚಾನಲ್ನ ಸಪೋರ್ಟ್ ಮಾಡಿ. Thank you.